ಪರ್ಟಿಕ್ಯುಲರ್ ಪ್ರಾಡಕ್ಟ್ ಮೇಲೆ ಪರ್ಟಿಕ್ಯುಲರ್ ನಾನೇನು ದೊಡ್ಡ ಮೇಧಾವಿ ಅಲ್ಲ. ನನ್ನ ಕಡೆಯಿಂದ ನಾನು ಏನು ಹೆಲ್ಪ್ ಮಾಡಬೇಕು, ನನ್ನ ಕಡೆಯಿಂದ ನನ್ನ ತಾಯ್ನಾಡಿಗೆ, ನನ್ನ ತಾಯಿ ಭಾಷೆಗೆ, ಜಾನರ್ ಮೇಲೆ ನಾನು ಯಾವುದೂ ವೀಡಿಯೋಗಳು ಮಾಡಲ್ಲ ಇನ್ಮೇಲೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಹೊಸ ಪ್ರಾಡಕ್ಟ್ ಜೊತೆ ಬಂದಿದ್ದೀನಿ. ಅದನ್ನು ಅನ್ಬಾಕ್ಸಿಂಗ್ ಕೂಡ ಆಲ್ರೆಡಿ ಮಾಡಾಯಿತು. Because ನಾನು ಯಾಕೆಂದರೆ ಅದನ್ನು ಚೆಕ್ ಮಾಡೋಕ್ಕೋಸ್ಕರ ನಾನು ಆಲ್ರೆಡಿ ಅನ್ಬಾಕ್ಸಿಂಗ್ ಮಾಡಿದ್ದೆ. ಅದ್ರ ಬಗ್ಗೆ ರಿವ್ಯೂನ ನಾನು ಇನ್ನೂ ಡೀಟೇಲ್ಡಾಗಿ ಕೊಡೋಣ ಅಂತ, ನಿಮಗೆಲ್ಲರಿಗೂ ತೋರಿಸೋಣ ನಾನು ಏನು ತೊಗೊಂಡಿದ್ದೆ ಅನ್ನೋದಕ್ಕೆ ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಇದು ನನ್ನ ಸೆಕೆಂಡ್ ಫೇಸ್ ಅಂತ ನಾನು ಅಂದ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಒಂದಷ್ಟು ಚೇಂಜಸ್ಗಳನ್ನ ನಾನು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲ ಪ್ರೋತ್ಸಾಹ ಆಶೀರ್ವಾದ ನನ್ನ ಮೇಲೆ ಇರಬೇಕು. ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ರಿ, ಇನ್ನು ಮುಂದೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನ ನಾನು ಪರ್ಚೇಸ್ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಜರ್ನಿಗೆ ಇವಾಗೆಲ್ಲ ಅಡಿಷನ್ ಆಗ್ತಾಯಿದೆ. ನೀವು ನನ್ನ ಹಿಂದೆ ಸೆಟಪ್ ನೋಡ್ತಾ ಇರ್ಬೋದು. ಮೊದಲು ಪೇಂಟ್ ಯಾವ ಕಲರ್ ಇತ್ತು, ಈಗ ಆಲ್ರೆಡಿ ಪೇಂಟ್ನ ಚೇಂಜ್ ಮಾಡಿದ್ದೀನಿ. ಸಿಸ್ಟಮ್ಸ್ ಬರ್ತಿದೆ, ಎಲ್ಲ ಪ್ರತಿಯೊಂದು ಏನೇನೋ ಅಡಿಷನ್ ಆಗ್ತಾಯಿದೆ. ಒಳ್ಳೆ ಕ್ಯಾಮ್ರಾಸು ಪ್ರತಿಯೊಂದು ಆ್ಯಡ್ ಆಗ್ತಾಯಿದೆ. ಅದರಲ್ಲಿ the first product ನಾನು ಏನು ಆ್ಯಡ್ ಮಾಡಿದ್ದೀನಿ ಅಂತಂದರೆ ಇದೆ. ಇದು ಬಂದು ಟ್ರೈಪಾಡು, ಹೈಫಿನ್ ಕಂಪ್ನಿದು ನಾನು ಪರ್ಚೇಸ್ ಮಾಡಿದ್ದೀನಿ. ನಾನು ಒಂದಷ್ಟು ಕಂಪ್ನೀಸ್ದು ಟ್ರೈಪಾಡ್ಗಳನ್ನ ನೋಡ್ತಿದ್ದೆ. ಆ ಟ್ರೈಪಾಡ್ಗಳಲ್ಲಿ ಹೈಫಿನ್ ಕಂಪ್ನಿದು ಕಾಸ್ಟು ಒಂದು 5,000 ರುಪೀಸ್ ಬಿತ್ತು ನನಗೆ. 4,699 ಏನೋ ಬಿತ್ತು. ಅದನ್ನು ನಾನು ಪರ್ಚೇಸ್ ಮಾಡಿದೆ. ಇದು ಬಂದು 360 ಡಿಗ್ರಿ ಬಾಲ್ ಹೆಡ್ ಇದೆ ಇದರಲ್ಲಿ. ಸೊ ಯಾವ ರೀತಿ ಯಾವ ಕಡೆ ಬೇಕಾದ್ರೂ ರೊಟೇಟ್ ಮಾಡಿಕೊಂಡು ನಾವು ಶೂಟ್ ಮಾಡ್ಬೋದು. ಮತ್ತು ಇದನ್ನು ಮೋನೋಪಾಡಾಗೂ ಕನ್ವರ್ಟ್ ಮಾಡ್ಕೋಬೋದು. ಒಂದು ಲೆಗ್ನ ನಾವು ಓಪನ್ ಮಾಡಿಕೊಂಡು ಮೋನೋಪಾಡಾಗೂ ಕನ್ವರ್ಟ್ ಮಾಡ್ಕೋಬೋದು. ನಾವು ಶೂಟ್ ಮಾಡಬೇಕಾದ್ರೆ ಎಕ್ಸ್ಟೆಂಡೆಡ್ ಪೈಪ್ ಬರುತ್ತಲ್ಲ, ಅದು ಬಂದು 72 ಇಂಚ್ ತನಕ ಬರುತ್ತೆ. ಬನ್ನಿ ನಾನು ತೋರಿಸ್ತೀನಿ ಈ ಪ್ರಾಡಕ್ಟ್ ಹೇಗಿದೆ ಅಂತ. ಸೊ ಆಲ್ರೆಡಿ ಅನ್ಬಾಕ್ಸ್ ಮಾಡಿದ್ದೆ ಅಂತ ಹೇಳಿದ್ನ, ಅನ್ಬಾಕ್ಸ್ ಮಾಡಿದ್ದೆ. ಸೊ ಜೊತೆಗೆ ಒಂದು ಬ್ಯಾಗ್ ಕೊಡ್ತಾರೆ, ಮತ್ತೊಂದಷ್ಟು ಒಂದು ಎರಡು ಆ್ಯಲನ್ ಕೀಗಳೆಲ್ಲ ಕೊಡ್ತಾರೆ. ಸೊ ಇವಾಗ ನೀವು ನೋಡ್ಬೋದು, ಇದು ಬಂದು ಇಲ್ಲಿ ಇದಿದೆಯಲ್ಲ, ಈ ನಾವು ಹ್ಯಾಂಗ್ ಮಾಡೋದಕ್ಕೆ, ನಾವೆಲ್ಲರ ಯಾವಾಗಲೂ ಓಪನ್ ಮಾಡಿ ಹಂಗೆ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಹ್ಯಾಂಗ್ ಮಾಡೋದಕ್ಕೆ ಸ್ಪೇಸ್ ಮ್ಯಾನೇಜ್ಮೆಂಟ್ಗೆ ಅಂತ ಈ ಹುಕ್ ಕೊಟ್ಟಿದೆ. ಈ ಹುಕ್ಕು can be removed. ನೋಡಿ, ಇಲ್ಲಿ ನಾನು ತಿರುಗಿಸ್ತಾ ಇದ್ದೀನಲ್ಲ, ಇದು ಸ್ಕ್ರೂ ಟೈಪ್ ಕೊಟ್ಟಿದ್ದಾನೆ. ಇದನ್ನು ನಾವು ರಿಮೂವ್ ಮಾಡಬಹುದು. ಕ್ವಾಲಿಟಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇಲ್ಲಿ ಕೆಳಗಡೆ ರಬ್ಬರ್ಗಳು ಕೊಟ್ಟಿದ್ದಾರೆ. ನಾವು ಯಾವಾಗ ಬೇಕಾದ್ರೂ ಎಷ್ಟು ಹೈಟಿಗೆ ಬೇಕಾದ್ರೂ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಅಡ್ಜಸ್ಟ್ ನೋಡ್ತೀವಿ, ಹಿಂಗೆ ತಿರುಗಿಸ್ಬೋದು, ಹಿಂಗೆ ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೋದು. ಇದನ್ನು ನೋಡಿ ಹಿಂಗೆ ಓಪನ್ ಮಾಡ್ತಾಯಿದ್ದೀನಿ.
ಯಾವ ರೀತಿ ಬೇಕಾದ್ರೂ ನಾವು ಇಟ್ಕೋಬೋದು. ಫಾರ್ ಎಕ್ಸಾಂಪಲ್, ಈ ಸ್ಟ್ರೈಟಾಗಿ ಇಟ್ಕೊಂಡು ಶೂಟ್ ಲಾಕ್ ಮಾಡಿಬಿಟ್ಟು ಶೂಟ್ ಮಾಡ್ಬೋದು, ಹಿಂಗೆ ಇಟ್ಕೋಬೋದು. ಇವಾಗ ಯಾವುದೋ ಒಂದು ಟೇಬಲ್ ಮೇಲೆ ನಾವು ಹಿಂಗೆ ಇಡ್ಬೇಕಾದ್ರೆ ಹಿಂಗೆ ಇಟ್ಬಿಟ್ಟು ನಾವು ಶೂಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಅದಾದಮೇಲೆ ಎಕ್ಸ್ಟೆಂಡ್ ನೋಡಿ, ಎಕ್ಸ್ಟೆಂಡು ಈ ರೀತಿ ಹಿಂಗೆ ತಿರುಗಿಸಿದ್ರೆ ನಿಮಗೆ ಎಕ್ಸ್ಟೆಂಡ್ ಮಾಡ್ಕೋಬೋದು. ನೋಡಿ, ಇಷ್ಟು ಆಲ್ಮೋಸ್ಟು ಒಂದು ಫುಲ್ ಕೈ ತನಕ ಹೋಗಿದೆ ಎಕ್ಸ್ಟೆನ್ಷನ್ನು. ಹಿಂಗೆ ತಿರುಗಿಸ್ಬಿಟ್ಟು ಟೈಟ್ ಮಾಡಿ ಲಾಕ್ ಮಾಡ್ಬೋದು. ಇಲ್ಲೊಂದು ಗ್ರಿಪ್ ರಬ್ಬರ್ಸ್ ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲೊಂದು ಲಾಕಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ. ಈ ಲಾಕಿಂಗ್ ಸಿಸ್ಟಮ್ ನೋಡಿ, ಇದನ್ನು ಹಿಂಗೆ ಅಂದ್ಬಿಟ್ರೆ ಇದು ಇಷ್ಟು ಹಿಂಗೆ ಲಾಕ್ ಆಗಿಬಿಡುತ್ತೆ ನೋಡಿ, ಹಿಂಗೆ ಲಾಕ್ ಆಗಿಬಿಡುತ್ತೆ ಹೀಗೆ. ಅದೇ ಹಿಂಗೆ ತಿರುಗಿ ಮಲಗಿಸಿ ಹಿಂಗೆ ಓಪನ್ ಮಾಡಿ ಇದನ್ನು ವಾಪಸ್ಸು ಹಿಂಗೆ ನಾವು ಟರ್ನ್ ಮಾಡ್ಕೋಬೋದು. ಸೊ ಈಗ ನಾನು ಹೇಳಿದ್ನಲ್ಲ ಬಾಲ್ ಹೆಡ್ಡು, ಇದೇ ಬಾಲ್ ಹೆಡ್ಡು. ಇದು ನೋಡಿ 360 ಡಿಗ್ರಿ ಟರ್ನ್ ಮಾಡ್ಬೋದು, ಯಾವ ಕಡೆಗೆ ಬೇಕಾದರೂ ಟರ್ನ್ ಮಾಡ್ಕೋಬೋದು. ಈ ಕಡೆಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು. ಹಿಂಗೆ ಶೂಟ್ ಮಾಡಬೇಕಾದ್ರೆ ಸೈಡಿಗೆ ಕ್ಯಾಮ್ರಾ ಇಟ್ಬಿಟ್ಟು ವರ್ಟಿಕಲ್ ಆಗಿ ಶೂಟ್ ಮಾಡ್ಕೊಳ್ಳೋಕ್ಕೂ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಎಷ್ಟು ನೋಡಿ, ನಾನು ಹೇಳಿದ್ನಲ್ಲ ಇದೆ. ಈಗ ನಾವೇನೋ ಅನ್ಬಾಕ್ಸಿಂಗ್ ಏನೋ ಮಾಡಬೇಕಾದ್ರೆ ಇದನ್ನು ಈ ರೀತಿ ಬೆಂಡ್ ಮಾಡಿಕೊಂಡು ಕೆಳಗಡೆ shot, top shot shoot ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಈ ರೀತಿ ಇದನ್ನು ನಾವು ಯಾವ ರೀತಿ ಬೇಕಾದರೂ ಹಿಂಗೆ ಇದು ಮಾಡ್ಕೋಬೋದು. ನಿಲ್ಲಿಸ್ಕೊಂಡು ಹಿಂಗೆ ನಾವು ಟರ್ನ್ ಮಾಡ್ಕೋಬಹುದು. ಇದು ಅಷ್ಟೇ, ಇನ್ನೂ ಎಕ್ಸ್ಟೆಂಡ್ ಆಗುತ್ತೆ, ಇದು ಇಷ್ಟು ಎಕ್ಸ್ಟೆಂಡ್ ಆಗುತ್ತೆ. ಹಿಂಗೆ ಲಾಕ್ ಮಾಡಿ ಇದನ್ನು ಎಕ್ಸ್ಟೆಂಡ್ ಮಾಡಿ ಹಿಂಗೆ ಓಪನ್ ಮಾಡಿ ಇದನ್ನು ಹಿಂಗೆ ಇಟ್ಕೊಂಡು ನಾವು ಟಾಪ್ ಆ್ಯಂಗಲ್ ಶೂಟ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಅದಾದಮೇಲೆ ನಿಮಗೆ ಇಲ್ಲಿ ಹಿಂಗೆ ಹಾಕಿ ಇಲ್ಲೆಲ್ಲ ಲಾಕ್ಗಳೆಲ್ಲ ಕೊಟ್ಟಿದ್ದಾರೆ. ನಾವು ಎಷ್ಟೆಷ್ಟು ಬೇಕೋ ಈ ಥರ ಲಾಕ್ಗಳನ್ನ ಮಾಡ್ಕೋಬೋದು, ರಿಲೀಸ್ ಮಾಡ್ಕೋಬೋದು. ಆದಮೇಲೆ ಇಲ್ಲಿ ಡಿಗ್ರೀಸ್ ಕೊಟ್ಟಿದ್ದಾನೆ, ನೀವು ನೋಡ್ಬೋದು. ಇಲ್ಲಿ ಡಿಗ್ರೀಸ್ಗಳು ಕೊಟ್ಟಿದ್ದಾನೆ, ಯಾವ ಡಿಗ್ರಿ ನಾವು ಯಾವ ರೀತಿ ಎಷ್ಟು ಎಷ್ಟು ಡಿಗ್ರಿಗೆ ನಿಲ್ಲಿಸ್ತಾ ಇದ್ದೀವಿ ಅಂತ ಇದು ಲಾಕ್ ಮಾಡಿಕೊಂಡು ಇದನ್ನು ಶೂಟ್ ಮಾಡಬಹುದು. ಕಾಂಟೆಂಟ್ ಶೂಟ್ ಮಾಡೋದಕ್ಕೆ ಈ ಟ್ರೈಪಾಡ್ ನಾನು ಪರ್ಚೇಸ್ ಮಾಡಿರುವಂತಹ Hiffin HTR 540 tripod ತುಂಬ ಚೆನ್ನಾಗಿದೆ. ರಿವ್ಯೂ ಕೂಡ ನಾನು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ನೋಡಿ. ನಾನು ಹೇಳಿಲ್ವ, ಈ ಥರ ಬೆಂಡ್ ಮಾಡಿಕೊಂಡು ಹಿಂಗೆ ನೋಡಿ, ಇಲ್ಲಿ ಲಾಕಿಂಗ್ ಓಪನ್ ಮಾಡೋದು, ಹಿಂಗೆ ಬೆಂಡ್ ಮಾಡೋದು, ಲಾಕಿಂಗ್ ಓಪನ್ ಮಾಡೋದು, ಹಿಂಗೆ ಬೆಂಡ್ ಮಾಡೋದು. ನಾವು ಯಾವ ರೀತಿ ಬೇಕಾದ್ರೆ ಹಿಂಗೆ ಫಿಕ್ಸ್ ಮಾಡಿಕೊಂಡು ಹಿಂಗೆ ಇಟ್ಕೋಬೋದು. ಲೂಸೆಲ್ಲ ಮಾಡಿ ಇದು ಹಿಂಗೆ ಲಾಕ್ ಆಯಿತು. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಕ್ವಾಲಿಟಿ ಮಾತ್ರ ಸೂಪರ್ಬ್ ಆಗಿದೆ. ಅಪ್ ಟು 7 kgs ಕ್ಯಾಮ್ರಾನ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆ ಈ ಪ್ರಾಡಕ್ಟ್ಗೆ. ನಾನು ಇದಕ್ಕೆ ಆಲ್ಮೋಸ್ಟ್ ಅರೌಂಡ್ 4, ಒಂದೊಂದು ಕಡೆ ಒಂದು ಸ್ವಲ್ಪ ಎಲ್ಲ ಸ್ಕ್ರ್ಯಾಚ್ ಆಗಿರೋದ್ರಿಂದ ನಾನು ಮೋಸ್ಟ್ ಪ್ರಾಬ್ಲಿ ಟ್ರಾನ್ಸಿಟಲ್ಲಿ ಸ್ಕ್ರ್ಯಾಚ್ ಆಗಿರುತ್ತೆ, ಅದಕ್ಕೋಸ್ಕರ ನಾನು 5 ರೇಟಿಂಗ್ಸ್ಗೆ 4.8 ಸ್ಟಾರ್ಸ್ನ ನಾನು ಕೊಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಫೇಸ್ 2 ನೀವು ನೋಡೋಕ್ಕೆ ಇನ್ನು ಸ್ವಲ್ಪ ದಿನದಲ್ಲಿ ಕಾಯ್ತಾಯಿರಿ. ಎಷ್ಟೊಂದು ವೀಡಿಯೋಗಳು ಬರುತ್ತೆ. ನಾನು ಇದು ಒಂದೇ ಅಂತ ಅಲ್ಲ, ಪರ್ಟಿಕ್ಯುಲರ್ ಪ್ರಾಡಕ್ಟ್ ಮೇಲೆ, ಪರ್ಟಿಕ್ಯುಲರ್ ಜಾನರ್ ಮೇಲೆ ನಾನು ಯಾವುದೂ ವೀಡಿಯೋಗಳು ಮಾಡಲ್ಲ. ಇನ್ಮೇಲೆ ಪ್ರತಿಯೊಂದು ನಾನು ಮಾಡ್ತೀನಿ, ನನಗೇನು ಇಷ್ಟ ಬರುತ್ತೋ ನಾನು ಮಾಡ್ತೀನಿ. ಇನ್ಮೇಲೆ ಹೆಚ್ಚು ಹೆಚ್ಚು ಮೂವಿ ರಿವ್ಯೂಸ್ಗಳು ಮಾಡ್ತೀನಿ, ಬೇರೆ ಬೇರೆ ಭಾಷೆಗಳು ಮಾಡ್ತೀನಿ, ನಮ್ಮ ಕನ್ನಡ ಭಾಷೆದು ಮಾಡ್ತೀನಿ. ಯಾಕೆಂತಂದರೆ ಈಗ ತುಂಬ ಜನ ಕಮ್ಮಿ ಆಗಿಬಿಟ್ಟಿದ್ದಾರೆ ಈ ಥರ ರಿವ್ಯೂಸ್ ಮಾಡೋದಾಗಿರ್ಬೋದು, ಮತ್ತು ಫಿಲಮ್ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು ತುಂಬ ಜನ ಕಮ್ಮಿ ಆಗಿದ್ದಾರೆ. ನನ್ನ ಭಾಷೆಗೆ ನನ್ನಿಂದ ಒಂದು ಏನು ಹೆಲ್ಪ್ ಆಗುತ್ತೋ, ನಾನೇನು ದೊಡ್ಡ ಮೇಧಾವಿ ಅಲ್ಲ, ನನ್ನ ಕಡೆಯಿಂದ ನಾನು ಏನು ಹೆಲ್ಪ್ ಮಾಡಬೇಕು, ನನ್ನ ಕಡೆಯಿಂದ ನನ್ನ ತಾಯ್ನಾಡಿಗೆ, ನನ್ನ ತಾಯಿ ಭಾಷೆಗೆ ನಾನು ಏನು ಮಾಡಬೇಕು ನನ್ನ ಕಡೆಯಿಂದ ನಾನು ಮಾಡೇ ಮಾಡ್ತೀನಿ. ನನ್ನ ಕೊನೆ ಉಸಿರಿರೋವರೆಗೂ ನಾನು ಅದನ್ನು ಮಾಡ್ತೀನಿ. ಕೊನೆಯದಾಗಿ ಹೇಳ್ತೀನಿ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಮತ್ತೊಂದು ವೀಡಿಯೋಗೆ ಕಾಯ್ತಾಯಿರಿ. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.